ಮಗುವಿಗೆ ಇನ್ನೂ 1 ವರ್ಷ ತುಂಬಿರಲಿಲ್ಲ. ಹಾಲುಗಲ್ಲದ ಕಂದಮ್ಮನನ್ನ ತಾಯಿಯ ಮಡಿಲಿಗೆ ಬಿಟ್ಟು ಆ ಮಹಾತಾಯಿ ವೆಲ್ಲೂರು ಜೈಲು ಸೇರಿದ್ರು. ಆ ಮಹಾತಾಯಿ ಮತ್ತಾರೂ ಅಲ್ಲ, ಕಾರ್ಕಳದ ಇನ್ನೋರ್ವ ದಿಟ್ಟ ಸ್ವಾತಂತ್ರ್ಯ ಹೋರಾಟಗಾರ್ತಿ MD Kamalavati ಅಧಿಕಾರಿ. ಕಮಲಾವತಿ ಅಧಿಕಾರಿಯವರು ಸ್ವಾತಂತ್ರ್ಯ ಹೋರಾಟಗಾರ MD ಅಧಿಕಾರಿಯವರ ಧರ್ಮಪತ್ನಿ. ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸಿಕೊಂಡ ಪ್ರಮುಖ ಮಹಿಳೆಯರಲ್ಲಿ ಇವರು ಒಬ್ಬರು. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬ್ರಿಟಿಷರ ವಿರುದ್ಧದ ಚಳುವಳಿಯಲ್ಲಿ ಭಾಗವಹಿಸಿದ ಮೊದಲ ದಂಪತಿಗಳೆಂಬ ಹೆಗ್ಗಳಿಕೆಯು ಇವರಿಗೆ ಸಲ್ಲತ್ತೆ. 1920ರಲ್ಲಿ ಪುತ್ತೂರಿನಲ್ಲಿ ಜನಿಸಿದ ಇವರು ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಚಳುವಳಿಯಲ್ಲಿ ಭಾಗವಹಿಸಬೇಕು ಎಂಬ ಮಾತಿನಿಂದ ಪ್ರೇರಿತರಾಗಿ ಹೋರಾಟಕ್ಕೆ ಧುಮುಕಿದ್ರು. ಭಾರತದ ತ್ರಿವರ್ಣ ಧ್ವಜ ಹಿಡಿದು ಬ್ರಿಟಿಷರ ವಿರುದ್ಧ ಘೋಷಣೆ ಕೂಗಿದ ಇವರನ್ನ ಹಲವಾರು ಮಹಿಳೆಯರೊಂದಿಗೆ ವೆಲ್ಲೂರು ಜೈಲಿನಲ್ಲಿ ಬಂಧಿಸಲಾಯಿತು. ಆಗಷ್ಟೇ ಅವರ ಪತಿಯು ಜೈಲು ಸೇರಿದ್ರು. ಅವರ ಬಗ್ಗೆ ಚಿಂತಿಸದೆ, ದುಃಖಿಸದೆ ಇವರು ಕೂಡ ನೇರ ಸ್ವಾತಂತ್ರ್ಯ ಚಳುವಳಿಗೆ ಧುಮುಕಿದ್ರು. ಇವರ ಹೋರಾಟ ಮಹಿಳಾ ಶಕ್ತಿಯ ಒಂದು ಉದಾಹರಣೆಯಾಗಿತ್ತು.
ಕರಾವಳಿ ನಾಡಿ ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.